ಪೆಟ್ರೋಲ್ ಜಾಸ್ತಿ ಆಗಿದೆ ನಿನ್ನೆ ಮೂರು ರೂಪಾಯಿ ಪೆಟ್ರೋಲ್ ರೂಪಾಯಿ ಏನು ರಾಜ್ಯ ಸರ್ಕಾರನೇ ಹೆಚ್ಚಿಗೆ ಮೂರುವ ಈಗ ನಮ್ಮ ಪಕ್ಷದ ನಾಯಕರೆಲ್ಲ ಹೇಗಿರುತ್ತೆ ಅದರ ಬಗ್ಗೆ ಪ್ರತಿಕ್ರಿಯೆ ಮಾಡಿದ್ದಾರೆ ಈಗ ಒಂದು ದ್ವೇಷಭವನದಿಂದ ಮಾಡಿದಂತ ಅಂದ್ರೆ ಉದಾಹರಣೆ ಎಲ್ಲ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಭಾಳಷ್ಟು ಯುವಕರು ಮತ್ತು ಜನರು ಜನರು ಭಾಳ ವಿಶ್ವಾಸ ಮಾಡಿದ್ರೆ ಓಟ್ ಹಾಕಿದ ಪ್ರತಿಕರವಾಗಿ ಹಾಕಿದಾರಂಥ ಅನಿಸ್ತದೆ ಈ ಸಂದರ್ಭದಲ್ಲಿ ಈಗ ಜ್ವರ ಹಾಕಿಲ್ಲ ಯಾಕಂದ್ರೆ ಜನರು ಕಷ್ಟದಲ್ಲಿದ್ದಾಗ ಈಗ ತ ದುಬಾರಿ ಮಾಡಬೇಕಿತ್ತು ಹಿಂದೆ ತಕ್ಕೋಬೇಕು ನಾವು ಆಗ್ರಹ ಮಾಡ್ತೀವಿ ಸರ್ ಗ್ಯಾರಂಟಿ ಯೋಜನೆಗಳನ್ನ ಉಳಿಸ್ಕೊಳ್ಳಲ್ಲಿ ಈ ರೀತಿ ಜನಸಾಮಾನ್ಯ ಹೊಲ ಹಾಕಿದ್ರೆ ಯಾವ ರೀತಿ ಅಂತ ಸರ್ ಅದೇ ಒಂದು ಕೈ ಕೊಡೋದಕ್ಕೆ ಕಸಬು ಮೊದಲಿಂದ ಇದೆ ಅದು ಜಂಡ ತೆಗೆದಕ್ಕಿಲ್ಲ ಯಾಕೆ ಬರೀ ಎರಡು ಸಾವಿರ ರೂಪಾಯಿ ಕೊಡೋದು ಉಳಿತಿದ್ದು ಈ ಕಡೆ ಎಲ್ಲ ಅವಾಗಿಂದ ಸಹ ಆಗಿತ್ತು ಈಗ ಪೆಟ್ರೋಲ್ ಪೆಟ್ರೋಲ್ ಬಾ ಡೀಸೆಲ್ ದುಡ್ಡೋಕ್ಕೆ ಎಲ್ಲ ಜನ ಸಾಮಾನ್ಯ ಈಗ ಗೊತ್ತಾಯ್ತವಳ ಅವ್ರು ಈಗ ವಿಶೇಷವಾಗಿ ಬೇಕಾದ್ರೆ ರಾಜ್ಯ ಸರ್ಕಾರ ಸುಮ್ಮ ಅವರ ಆ್ಯಕ್ಚುಲ್ ಗ್ಯಾರಂಟಿ ಬಗ್ಗೆ ಅಪಸ್ವರ ಅವ್ರ ಪಕ್ಷ ಇದೆ ಅದನ್ನು ನಮ್ಮ ಪಕ್ಷ ಮಾಡೋದು ಅಂತಂದ್ರೆ ಅದ್ರ ಮುಖ್ಯಮಂತ್ರಿ ಒಂದು ಒಳ್ಳೆ ನಿಯಂತ್ರ ಬೇಕು ಸಾಮಾನ್ಯ ಜನರಿಗೆ ದುಬಾರಿ ಮಾಡೋದು ಒಳ್ಳೇದಲ್ಲ ಸರ್ ಸುರ್ಜೇವಾಲಾ ಅವರು ಆರೋಪ ಮಾಡ್ತಿದ್ರು ಬಸವರಾಜ ಬೊಮ್ಮಾಯಿ ಸರ್ಕಾರದಲ್ಲಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಐತಿ ಈ ಕಮಿಷನ್ ನಾವು ಗ್ಯಾರಂಟಿ ಯೋಜನೆ ಕೊಟ್ಟರೆ ಯಾವುದೇ ಆರ್ಥಿಕ ಹೊರೆ ಬೆಳೆಯಲ್ಲ ಅಂತ ಹೇಳಿ ಈ ಆರ್ಥಿಕ ಹೊರೆ ಬೆಳಂಗಿಲ್ಲ ತಂದ ಈ ಪೆಟ್ರೋಲ್ ಜಾಸ್ತಿ ಯಾಕೆ ಮಾಡಿ ಸರ್ ಅಂತ ನೋಡ್ರಿ ಒಬ್ಬ ಜವಾಬ್ದಾರಿ ಒಂದು ಸುರ್ಜೇವಾಲಾ ಅಂಥ ಜವಾಬ್ದಾರಿ ಮಾತಾಡೋದಕ್ಕೆ ಕಾಂಗ್ರೆಸ್ ಫಸ್ಟ್ ಈ ಮಟ್ಟಕ್ಕೆ ಕಾಂಗ್ರೆಸ್ ಶೇಕರೆ ದಿಲ್ಲಿ ಮಟ್ಟ ನಾಯಕರು ಹೊಸ ಹೊಸ ಇದೆ ಪಕ್ಷದ ಬಗ್ಗೆ ಅಥವಾ ಜನರ ಬಗ್ಗೆ ಭಾವನೆ ಇಲ್ಲ ಗೊತ್ತಿಲ್ಲದೆ ಮಾತಾಡ್ತಾರಲ್ಲ ಅದ್ರ ಅದ್ರ ಬಗ್ಗೆ ಈಗ ಸುರ್ಜಿ ಕಾಂಗ್ರೆಸ್ ಈ ಮಟ್ಟಕ್ಕೆ ಬಂದದ್ದು ಸರ್ ಖಂಡಿಸ್ತೀರಾ ಯಾವ ರೀತಿ ಅಂತ ಪೆಟ್ರೋಲ್ ಜಾಸ್ತಿ ಖಂಡಿತ ಈಗ ನಮ್ಮ ಪಕ್ಷ ನಾಯಕರು ನಮ್ದು ಖಂಡನಿದೆ ಬಟ್ ಆದಷ್ಟು ಸಿಗುತ್ತೆ ನಮ್ದು ಆಗ್ರಹ ಅದೇ ಸರ್ ಲೋಕಸಭಾ ಚುನಾವಣೆ ಮುಗಿದ ಮೇಲೆ ಅದನಿಗೆ ಪದಾಪದ ಭೇಟಿ ಕೊಡ್ತಾ ಇದ್ರಿ ಆಮೇಲೆ ಮಾಜಿ ಶಾಸಕರು ಕೂಡ ಒಳಗೊಂಡು ಈಗ ಸಭೆಯನ್ನು ಮಾಡ್ತಾ ಇದ್ರಿ ಸರ್ ಏನು ಉದ್ದೇಶ ಸರ್ ಇದು ಇಲ್ಲ ನಾವು ಪಕ್ಷ ಸಂಘಟನೆ ಜಿಲ್ಲಾ ತಾಲೂಕ್ ಪಂಚಾಯತ್ ಚುನಾವಣೆಗೋಸ್ಕರ ಕೆಳಮಟ್ಟದಿಂದ ನಾವು ಪಕ್ಷ ಕಟ್ಟಿ ಗೆದ್ಸುವಂಥ ಸಹ ಸೂಚನೆ ಗೊತ್ತಿಲ್ಲ ನಾವು ಜನರು ಅದನ್ನು ಮಾಡ್ತೇವೆ ಅವನು ನಾವು ಅವರು ಅದು ಹಂಗೈತೆ ಹಿಂಗೈತಿ ಚರ್ಚೆ ಮಾಡ್ತಿಲ್ಲ ಪಕ್ಷ ಸಂಘಟನೆ ಮಾಡೋಕೆ ಒತ್ತು ಕೊಡ್ತೀವಿ ಸರ್ ವಿಧಾನಸಭಾ ಚುನಾವಣೆಯಲ್ಲಿ ಹದಿನೈದು ಸೋಲಾಯಿತು ಆದರೆ ಲೋಕಸಭಾ ಚುನಾವಣೆಯಲ್ಲಿ ಹತ್ತನೇಲಿ ಕೆಲಸ ಆಯ್ತಲ್ಲ ಸರ್ ಏನಾದರೂ ನಿಮ್ಮ ತಂತ್ರ ಇದೆಯಾ ಇಲ್ಲಿ ಯಾವ ರೀತಿ ತಂತ್ರ ಎಲ್ಲ ಜನರಿಗೆಲ್ಲ ಪ್ರತಿಯೊಬ್ಬ ಹತ್ತನಿಂ ಜ ಹತ್ತಿನ ಜನರಿಗೆ ಗೊತ್ತಿದೆ ಒಬ್ಬ ಈಗ ಎರಡೂ ರಾಷ್ಟ್ರ ಪಕ್ಷ ಆತ್ಮಲೋಕ ಮಾಡುವಂಥ ಸಂದರ್ಭ ಎರಡೂ ರಾಷ್ಟ್ರಗಳು ಬಿ ಜೆ ಪಿ ಕಾಂಗ್ರೆಸ್ ಅವರು ಕೆಲವೊಬ್ಬರು ಹಾರಿ ರೀ ಅವ್ನು ಮಾಡಿದೆ ನಮ್ಮದೇನು ಮಾಡಿದೆ ರಾಜ್ಯ ತಿಂದ್ರೆ ಎರಡು ಸಾವಿರದ ನಾಲ್ಕರಲ್ಲಿ ಡೊಂಗೂರವನ್ನು ಸೋಲಿಸಬೇಕು ವಾತಾವರಣ ಇದ್ದಾಗ ತೆಲಿಮು ಪಟಕನ ಜ ಶಾಸಕರಾದ್ರು ಮೊನ್ನೆ ಇಪ್ಪತ್ತ್ಮೂರಲ್ಲಿ ಒಂದು ಕೆಟ್ಟ ವಾತಾವರಣ ಪಾಪ ಮಹೇಶ್ ಕುಮಟೋಳಿ ಅವರು ಒಳ್ಳೆಯ ಕೆಲಸ ಮಾಡು ಒಂದು ಕೆಟ್ಟ ವಾತಾವರಣ ಮತ್ತು ಜಂಪ್ ಹೊಡೆದು ಶಾಸಕರದು ಪದೇ ಪದೇ ಮಜಾ ಅನ್ಸತಿ ಈ ಮುಂದಿನ ದಿನದಲ್ಲಿ ಹತ್ತನೇ ಜನರು ಒಳ್ಳೆಯ ಬುದ್ಧಿವಂತದಾರೆ ಈಗ ಮಾಡಿದಂತ ಒಂದು ಒಂದು ತಪ್ಪು ನಿರ್ಣಯ ಅವ್ರಿಗೆ ಮೈತ್ ಮುಂದಿನ ದಿನದಲ್ಲಿ ನಮ್ಮ ಹತ್ತನೇ ಜನರು ಸರಿಯಾದ ಸರಿಯಾಗಿ ನಿರಂತರ ಸರ್ ಇದನ್ನೇ ನೋಡಿ ಲಕ್ಷ್ಮಣ್ ಸೌದಿ ಯಾಕೆ ಬಿಜೆಪಿ ಬರಬಾರ್ದು ಯಾಕಂದ್ರೆ ಈಗ ಪಿ ಪ್ಲಸ್ ಆಗಿದೆ ಒಂದು ಕಡೆ ಬಿಜೆಪಿ ಆಹ್ವಾನ ಕೊಡ್ತಾ ಇದೆ ಎಲ್ಲ ಒಂದು ಕಡೆ ಅವರಿಗೆ ಆಹ್ವಾನ ಕೊಟ್ಟಿಲ್ಲ ಜೆ ಬಿಜೆಪಿ ಆಹ್ವಾನ ಕೊಟ್ಟಿಲ್ಲ ಇಂತ ನೂರು ಸಾವಿರಾರು ಜನ ನಮ್ಮ ಕಾರ್ಯಕರ್ತರು ಬಿಜೆಪಿ ಇದ್ದಾರೆ ಅವರೇ ಬರಬೇಕು ಜೊತೆ ಪಕ್ಷ ಅಂತಿಮ ತೀರ್ಮಾನ ಪಕ್ಷ ಅಂತ ಸ್ವಾಗತ ನಾಳೆ ನಿರ್ಣಯ ಬಂದ್ರೆ ಬಿಜೆಪಿ ಕರ್ಕೋತಾರೆ ಸರ್ ಲಕ್ಷ್ಮಣ್ ಸವದಿ ವಾತಾವರಣ ಆ ರೀತಿ ಆತನಲ್ಲಿ ನಿರ್ಮಾಣ ಆಗಿದೆ ಸದ್ಯಕ್ಕೆ ನೋಡ್ರಿ ಅದನ್ನ ಪಕ್ಷದ ನಾಯಕರು ತೀರ್ಮಾನ ಮಾಡ್ತಾರೆ ಒಂದು ಮೊದಲೇ ಇಲ್ಲ ಎರಡೂ ರಾಷ್ಟ್ರೀಯ ನಾಯಕರು ಇಂತ ಜಂಪ್ ಬುದ್ಧಿ ಕಲ್ಸುವ ಒಳ್ಳೆ